ಗುಡ್ ನ್ಯೂಸ್ ಏನಂದ್ರೆ, ಝೀ ಅಲ್ಲಿ ರಿಯಾಲಿಟಿ ಶೋಗೆ ಸೆಲೆಕ್ಟ್ ಆಗಿದ್ದಾನೆ.
I Baigan.
ಇವಾಗ ಅದು ಒಂದು 3-4 ಮಂತ್ಸ್ ಆಚೆ ಹೋಗ್ಬೇಕಾಗತ್ತೆ. ಇಂಡಿಯಾ ಬಿಟ್ಟು ಆಚೆನೋ ಇಲ್ಲ ಇಂಡಿಯಾ ಒಳಗೆ ಮಾಡ್ತಾರೋ ಗೊತ್ತಿಲ್ಲ, ಆಚೆ ಅದು ಶೂಟ್ಗೆ ಹೋಗ್ಬೇಕಾಗತ್ತೆ. ಅವಾಗ ಏನಂದ್ರೆ ಓದ್ತಾ ಇದ್ರೆ ಅವಾಗ ಕಳ್ಸಕ್ಕೆ ಹೊಟ್ಟೆ ಉರಿಯುತ್ತೆ. ಅವ್ನು ಓದ್ತಾ ಇದ್ದಾನೆ, ಅಯ್ಯೋ ಹೆಂಗಪ್ಪ ಕಾಲೇಜ್ನ ಲೈಫ್ ಹಾಳು ಮಾಡ್ಬಿಟ್ಟು ಕಳ್ಸೋದು ಅಂತ. ಇವಾಗ ಅವನಾಗವನೇ ಫೇಲ್ ಆದ 4 ಸಬ್ಜೆಕ್ಟ್. ಆ ಖುಷಿಗೆ ಇವಾಗ ನಾನು ಎಲ್ಲಿ ಬೇಕಾದ್ರೂ ಬಿಡ್ಬೋದು ಅವನ್ನ. ಈಗ ರಿಯಾಲಿಟಿ ಶೋಗೂ ಕಳಿಸ್ತಾ ಇದ್ದೀನಿ. ಅದರಿಂದ ಬರ್ತಿದ್ದಂಗೆ ಅನುಪಮ್ ಖೇರ್ದು ಆಕ್ಟಿಂಗ್ ಕ್ಲಾಸ್ ಬಾಂಬೆಗೆ ಹಾಕ್ಬಿಟ್ಟು ಟ್ರೈನಿಂಗ್ ಮಾಡಿ ಅದೆಲ್ಲ ಆಗ್ತಿದ್ದಂಗೆ, ಅಂದ್ರೆ ಇವನ್ಗೊಂದು ಸ್ಟೇಜ್ ಫಿಯರ್ ಅನ್ನೋದಿದೆ, ಅದೆಲ್ಲ ಈಗ ರಿಯಾಲಿಟಿ ಶೋಗೆ ಹೋದ್ರೆ ಹೊಟ್ಟೋಗುತ್ತೆ. ಅದಾಗಿ ಆಚೆ ಬರ್ತಿದ್ದಂಗೆ ನಾನು ಒಂದು 6 ಮಂತ್ಸ್ ಅಲ್ಲಿ ಕೋರ್ಸ್ ಮಾಡಿಸ್ಬಿಟ್ಟು ಆಮೇಲೆ ಅವನ್ನ ಕನ್ನಡ, ತೆಲುಗು, ಆಮೇಲೆ ಹಿಂದಿ 3 ಲ್ಯಾಂಗ್ವೇಜ್ ಅಲ್ಲಿ ಅವನ್ನ ದೊಡ್ಡ ಮಟ್ಟದಲ್ಲಿ ಲಾಂಚ್
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಮಾಡ್ಬೇಕಂತ ಇದೆ.
ಸರ್, ನೀವು ಅಂದ್ರೆ ಇಂಡಿಯಾದ ಟಾಪ್ 2 ಹೀರೋ ಅನ್ನಾಗಿ ಮಾಡ್ತೀನಿ ಮಗನ್ ಅಂತ ಹೇಳಿದ್ರಿ.
ಹೌದು ಹೌದು,
ಈಗ ರಿಯಾಲಿಟಿ ಶೋ ಕಳಿಸ್ತಿರೋದು ರೀಸನ್ ಏನಕ್ಕೆ ಅಂತ?
ರೀಸನ್ ಸೆಲೆಕ್ಟ್ ಆಗಿದ್ದಾನೆ ಸರ್.
ಹಾ,
ಅದಕ್ಕೆ ಸರ್
I Baigan.
Select ಆಗಿದ್ದಾನೆ. ಅದರಲ್ಲಿ ಸ್ವಲ್ಪ ಜನ ನಂಗೆ ಪರಿಚಯ ಇದ್ರು, ಆಡಿಷನ್ ಇತ್ತು. 600
ಲೈಟ್ ಹಾಕಿ
ಬರುತ್ತಾ? ತಳಿ ತಳಿ ತಳಿ, ಹೊಟ್ಟೋಯ್ತಾ?
ಕಂಟಿನ್ಯೂ ಮಾಡಿ ಸರ್, ಮಾಡಿ ಮಾಡಿ.
ಬ್ಯಾಟ್ರಿ ಹೋಯ್ತಾ? ಫ್ಲಾಶ್ ಎಲ್ಲಿ ಕಟ್ಟಾಗಿತ್ತು ಹೇಳಿ
ಹಾಂ ಸರ್, ಕಂಟಿನ್ಯೂ. ಅದೇ ಇಂಡಿಯಾದ ಟಾಪ್ 2 ಹೀರೋ ಅನ್ನಾಗಿ ಮಾಡ್ತೀನಿ ಮಗನ್ ಅಂತ ಹೇಳಿದ್ರಿ, ರಿಯಾಲಿಟಿ ಶೋಗೆ ಕಳಿಸ್ತಿರೋ ರೀಸನ್ ಏನು ಅಂತ?
ಸರ್. ಈಗ ನಾನೊಂದು ಹುಚ್ಚೋ ಇದ್ರು ನ್ಯೂಸ್ ಮಾಡ್ತೀನಿ ಅಂತ ಅಂದಿದ್ದೆ.
ಹಾ.
ನಾನು
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಲೆಟ್ರಿನ್ ತೊಳೆದ್ಬಿಟ್ಟೆ ನ್ಯೂಸ್ ಮಾಡಿದೆ.
ಹ್ಮ್
ಆಮೇಲೆ ಈಗ ಮಗ ಫೇಲ್ ಆದ್ರೆ ಪಾರ್ಟಿ ಕೊಡಿಸ್ತೀನಿ ಅಂದಿದ್ದೆ. ಅವತ್ತು ಒಂದು ಎಕ್ಸಾಮೇ ಇನ್ನು ಬರೀತಾ ಇದ್ದ, ಆ ಟೈಮಲ್ಲೇ ಹೇಳಿದ್ದೆ.
ಹ್ಮ್
ಫೇಲ್ ಆಗಿದ್ಕೆ ಇವತ್ತು ಪಾರ್ಟಿ ಕೊಡಿಸ್ತಾ ಇದ್ದೀನಿ ಅಂದ್ರೆ, ಮಗನ್ ಇಂಡಿಯಾಗೆ ನಂಬರ್ 2 ಹೀರೋ ಮಾಡ್ತೀನಿ ಅಂದ್ರೆ, ನಾನು ಹೇಳಿದ್ದೆಲ್ಲ ಮಾಡ್ತಾ ಇದ್ದೀನಿ ಅಂದ್ರೆ ಅದನ್ನ ನನ್ನ ಕೈಲಿ ಮಾಡೋ ಕೆಪಾಸಿಟಿ ಇಲ್ಲ ಅಂತಾನ ಸರ್. ಸರ್, ನಾನೊಂದು ಇರುವೆ ಅಷ್ಟು ಈಸಿಯಾಗಿ ಅವನ್ನ ನಂಬರ್ 2 ಹೀರೋ ಇಂಡಿಯಾಗೆ ಮಾಡ್ತೀನಿ ಸರ್.
ಹ್ಮ್
ಎಲ್ಲರೂ ಹರಸಾಹಸ ಮೆಟ್ಲತ್ತಿ ತುಳ್ದಿ ಸೈಕಲ್ ತುಳ್ದಿ ಎಲ್ಲಾ ಮಾಡಿದ್ರು ಅಲ್ಲೇ ಇರ್ತಾರೆ. ನಾನು ಚುಟ್ಕಿ ಹೊಡಿಯಂಗೆ ಸರ್, ಇವತ್ತು ನೈಟೇ ನಾಳೆಯಿಂದ ಅವ್ನು ಸೆಲೆಬ್ರಿಟಿ ಆಗಿರ್ತಾನೆ ಸರ್.
ಹಾ,
ನನಗಿದ್ರ ಒಂಥರ ಸಂತೋಷ.
ರಿಯಾಲಿಟಿ ಶೋ ಆಮೇಲೆ ಹೋಗ್ತಾನೆ. ಅದಕ್ಕಿಂತ ಮುಂಚೆ ಬರೀ ಒಂದು ಫೇಲ್ ಆಗಿದ್ದ ಪಾರ್ಟಿಲೇ ಒಂದು ಸೆಲೆಬ್ರಿಟಿ ಆಗಿರ್ತಾನೆ. ಒಂದು ಕೊರಿಯನ್ದು ತೈ ಪಾರ್ಟಿ ಅಂತ ಒಂದು ಪಬ್ಬಲ್ಲಿ ನಡೀತಾ ಇದೆ. ಅಲ್ಲಿ ಇವನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದಾರೆ. Korean singer, V singer, BTS singer ಅಂತಾರೆ, ಅವನ್ ತರ ಇದ್ದಾನೆ ಅನ್ಬಿಟ್ಟು ಕೊರಿಯನ್ ಸಿಂಗರ್ ತರ ಇವನ್ನ ಚೀಫ್ ಗೆಸ್ಟ್ ಆಗಿ ಆಗ್ಲೇ 50,000 ರೂಪಾಯಿ, 19 ವರ್ಷ ಹುಡುಗ, 50,000 ರೂಪಾಯಿಗೆ 1 ಅವರ್ಗೆ ಇವನು ಬಂದು ಆ ಪಾರ್ಟಿಗೆ ಬಂದು ಅಟೆಂಡ್ ಮಾಡ್ಬಿಟ್ಟು ಹೋಗ್ಬೇಕು.
ಓಕೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹ್ಮ್ ಹ್ಮ್
ಆದ್ರೆ ಆ ತರ ಕಾಣಿಸ್ತಾನೆ ಅನ್ಬಿಟ್ಟು ಕೊರಿಯನ್ ಪಾರ್ಟಿ ಅದು. ಅಂದ್ರೆ ಎಲ್ಲ ಚೈನೀಸ್ ಅವರೇ ಇರ್ತಾರೆ ಅವತ್ತು ವೆಡ್ನೆಸ್ಡೇ.
ಹ್ಮ್.
ಅದನ್ನು ನಿಮ್ಗೆಲ್ಲ ಇನ್ವೈಟ್ ಮಾಡ್ತೀನಿ, ಅವತ್ತು ಬನ್ನಿ. ಅವತ್ತು ಇವನೇ ಹೈಲೈಟ್ ಆಗಿರ್ತಾನೆ, ಇವನೇ ಮೇನ್ ಹೀರೋ ಆಗಿರ್ತಾನೆ, ಇವನೇ ಚೀಫ್ ಗೆಸ್ಟ್ ಆಗಿರ್ತಾನೆ.